ಇರ್ರಿ ರೀ.
Ready, ready, smile, camera. ಹತ್ರ ಬನ್ನಿ ಮೇಡಮ್.
ಹಲೋ, ಹಾಯ್, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ Bhavani Rajan. Welcome back to my YouTube channel. Friends, ಇವತ್ತು ದೀಕ್ಷಾಳ ಹಾಫ್ ಸ್ಯಾರಿ ಫಂಕ್ಷನನ್ನು ನಿಮ್ಮ ಜೊತೆ ಈ ಒಂದು ಬ್ಯೂಟಿಫುಲ್ ವ್ಲಾಗಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಡೆಫಿನೆಟ್ಲಿ ನಿಮ್ಗೆ ಇಷ್ಟ ಆಗುತ್ತೆ. ಸಾಕಷ್ಟು ಜನ ಫ್ಯಾಮಿಲಿ ಮೆಂಬರ್ಸ್ ಇದ್ದಾರೆ ಆ್ಯಂಡ್ ಶಾಸ್ತ್ರಗಳು ಅದು ಇದು ಅಂತ. ಆ್ಯಂಡ್ ಎಲ್ಲರೂ ತುಂಬ ಚೆನ್ನಾಗಿ ರೆಡಿ ಆಗಿದ್ದಾರೆ. ಎಲ್ಲರೂ ತೋರಿಸ್ತೀನಿ ಆ್ಯಂಡ್ ಶಾಸ್ತ್ರಗಳೆಲ್ಲ ಹೇಗೆ ನಡೆಯುತ್ತೆ ಆ್ಯಂಡ್ ಊಟ ಕೂಡ ಇದೆ. ಸೊ ಎಲ್ರದ್ದು ಮೂಮೆಂಟ್ಸ್ ಆ್ಯಂಡ್ ಹೇಗಿರುತ್ತೆ ಇವತ್ತಿನ ಸಂಜೆ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಈ ಒಂದು ವಿಡಿಯೋನ ಫುಲ್ಲಾಗಿ ನೋಡಿ ಆ್ಯಂಡ್ ಇಷ್ಟ ಆದಲ್ಲಿ it like, share, comment and subscribe to my channel, ಆಯಿತಾ? ಸೊ ಈಗ ನಾನು, ಗುಡ್ಡು, ಲಡ್ಡು ಎಲ್ಲ ರೆಡಿ ಆಗಿದ್ದೀವಿ. Hi Laddu, say hi. So ಈ ಒಂದು ಫ್ಲವರ್ ಬ್ಯಾಕ್ಗ್ರೌಂಡ್ ಡೆಕೋರೇಷನ್ ಮಾಡೋದಕ್ಕೆ ನಾವು ಹೇಳಿದ್ದು ಬಂದು ಆ ಊರಲ್ಲೇ ಈ ಒಂದು ಬಾಯ್ ಕೆಲಸ ಮಾಡ್ತಾರೆ ಅಂತ ನಮಗೆ ಲಾಸ್ಟ್ ಮೂಮೆಂಟಲ್ಲಿ ಗೊತ್ತಾಯಿತು. ಒಂದು ರೀಸನಬಲ್ ಪ್ರೈಸ್ಗೆ ಸಿಂಪಲ್ಲಾಗಿ ಚೆನ್ನಾಗಿ ನಮಗೆ ಹೇಗೆ ಬೇಕೋ ಆ ರೀತಿ ಮಾಡಿಕೊಡಿ ಅಂದಾಗ, ಸೊ ಈ ಒಂದು ಸೆಟಪ್ಪನ್ನು ಅವರು ಬೈ ಮಧ್ಯಾಹ್ನ ಒಂದು 2:30 ಅಷ್ಟೊತ್ತಿಗೆಲ್ಲ ಶುರು ಮಾಡಿದ್ರು. ಸೊ ತುಂಬ ಚೆನ್ನಾಗಿ ಬಂದಿತ್ತು. ಆ್ಯಂಡ್ ಮತ್ತೊಂದು ಕಡೆ ಊಟದ ವ್ಯವಸ್ಥೆ ಕೂಡ ನಾವು ಎಲ್ಲ ಬರೋರಿಗೆ ಮಾಡಿದ್ರಿಂದ ಸೇಮ್ ಒಂದು 2:30 3 ಓ ಕ್ಲಾಕ್ಗೆಲ್ಲ ಪೆಂಡಲ್ ಹಾಗೆ ಈ ರೀತಿ ಗ್ರ್ಯಾಂಡ್ ಪೆಂಡಲ್ ಕೂಡ ಬೇಕು ಅಂತ ಹೇಳಿದ್ವಿ. ಸೊ ಅದೆಲ್ಲ ನೀಟಾಗಿ ಸೆಟ್ ಮಾಡಿಕೊಡ್ತಾ ಇದ್ದಾರೆ. ಆ್ಯಂಡ್ ದೀಕ್ಷಾ ಸಿಂಪಲ್ ಆಗಿ ಟಿಲ್ 3:30 4 ಓ ಕ್ಲಾಕ್ವರೆಗೂ ಇದೇ ಡ್ರೆಸ್ಸಲ್ಲಿ ಇದ್ಲು. ಆ್ಯಂಡ್ ಇದು ಕೂಡ ನ್ಯೂ ಡ್ರೆಸ್. ಸೊ ಒಂದು ರೀತಿ ಅವಳ ಮುಖದಲ್ಲಿ ತುಂಬ ಕಳೆ ಆ್ಯಂಡ್ ತುಂಬ ಚೆನ್ನಾಗಿ ಒಂದು ಬ್ರೈಟ್ನಿಂಗ್ ಗ್ಲಾಮರ್ ಬಂದಿತ್ತು ಅಂತಲೇ ಅನ್ನಿಸ್ತಾ ಇತ್ತು ನನಗೆ. ಸೊ ಈ ಟೈಮಲ್ಲಿ ಎಲ್ಲ ಹೆಣ್ಮಕ್ಳಿಗೂ ಹಾಗೆ ಅಲ್ವಾ? ಸೊ ಆ್ಯಂಡ್ ಅದ್ರ ಜೊತೆಗೆ ದೇವ್ರ ಮನೇಲಿ ಪೂಜೆ ಕೂಡ ಆಫ್ಟರ್ 11 ದಿನ ಆದಮೇಲೆ ಈ ರೀತಿ ನೀಟಾಗಿ ಹೂವಿನಿಂದ ಅಲಂಕಾರ ಮಾಡಿ ಪೂಜೆ ಕೂಡ ಮಾಡಿದ್ವಿ. ಆ್ಯಂಡ್ ಹೇಗೆ ಕಾಣಿಸ್ತಾ ಇದೆ ಕಮೆಂಟ್ ಮಾಡಿ, ಆಯಿತಾ?
Thank you. My specs.
ಅಣ್ಣ, ಹಾರ ತಗೊಬಂದಿಲ್ವಾ ನೀವು?
ಆರ ಆಕ್ಸಿಡೆಂಟ್ ಆಗಿ.
ಹಾರ ಮೈನಸ್ಸು ಮತ್ತೆ ಇದ್ರದ್ದು ನಾನು ಆಗ್ಲೇ ಹೇಳಿದ್ನಲ್ಲ, ಮಣಿ ಮೈನಸ್ಸು, ಆ ತೋರಣ ಹತ್ರನೂ ಮಾಡ್ಕೊಟ್ಟಿಲ್ಲ.
ಏನ್ ತೋರಣ ಹತ್ರ?
ಅಲ್ಲಿ ಒಂದು ಗೇಟ್ ಹತ್ರ ಒಂದು ಸಿಂಪಲ್ ಆಗಿ ಕಾರ್ ಬೊಕ್ಕೆ ಹತ್ರ ಎಲ್ಲ ಇಡ್ತಾರಲ್ವಾ, ಲೈಕ್ ಒಂದು ಗೊಚ್ಚು ತರ ಅದನ್ನು ಲಾಸ್ಟ್ ಟೈಮ್ ನೀವು ಮಾಡಿದ್ರಿ.
ಅಲ್ಲೇ ಇಲ್ಲ. ಅದು ಏನಿಲ್ಲ, ಅದು ಚೆನ್ನಾಗಿರಲ್ಲ ಮಾಡಿದ್ರೆ. ಆಹಾ, ಮಾಡಿದ್ರೆ ನಾವು ಅದೇ.
ಲಾಸ್ಟ್ ಟೈಮ್ ಇಲ್ಲಿ ಮಾಡಿದ್ರಿ ನೀವು, ಇಲ್ಲೂ ಮಾಡಿದ್ರಿ.
ಅಕ್ಕ, ಆ ರೇಟ್ಗೂ ಇವಾಗಿನ ರೇಟ್ಗೂ ಐತೆ.
ಅಪ್ಪ,
ಜ್ಯೂಸ್ ಕೊಡು.
ನಾವು ಪ್ರತಿಯೊಂದೊಂದು ವ್ಲಾಗರ್ಗಳು.
ಅಲ್ಲಿ ನಿಮ್ಮ ಮಕನೇ ಬರ್ತಾ ಇಲ್ಲ ಅಲ್ಲಿ.
ಲೇ ಯಾಕೆ ಅಜ್ಜಿ ಹಂಗೆ ವೈ ಎರಡು ಹಂಗ್.
ಒಳ್ಳೆ ಒಳ್ಳೆ.
ಹ್ಞೂ ಶೆಲ್ಲಿಡ್ರ ಆಮೇಲೆ
ಸಾಕಾ? ಯಾಕ ಸಾಕಾ?
ಇರು ಮಕ್ಕಳಿಗೆ.
ಮಕ್ಕಳಿಗೂ ಮಾಡಬೇಕಾ?
ಅಣ್ಣ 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 ಜ್ಯೂಸ್ ರೀ ನಿಮಗೆ ತಗೊಮ್ಮ. ಇಂದಮ್ಮ ಆರೆಂಜ್.
ಅಷ್ಟೇ ಕೊಡೋದು ಮಕ್ಕಳ್ಕ.
ಇದು ನೀನು ಕುಡಿತೀಯಪ್ಪ? ಪಾಪ ಅವನು. ಇಂದಮ್ಮ ಮದನ್ ನೀನು? ಹ್ಞೂ ಹಾಂ ತಗ.
ಅವ್ನು ಇನ್ನೊಂದು ಗ್ಲಾಸಲ್ಲಿ ಕೊಡು ಮಗು.
ಹಾಯ್ ಹಾಯ್ ಮಾಡೆ.
Hi, how am I looking?
ನಿಂದು ಇಯರಿಂಗ್ಸ್ ಇದೇನಮ್ಮ?
ಇನ್ನೇನು ಹಾಕೊಂಡೆ?
ಬೊಡ್ಡು. ಬನ್ನಿ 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 ಬನ್ನಿ. ಸೊ ಇದು ಕಂಪ್ಲೀಟ್ ಡೆಕೋರೇಷನ್ ಆದಮೇಲೆ ತೆಗ್ದಂಥದ್ದು. ಆ್ಯಂಡ್ ಇದುವರೆಗೂ ಬಂದಿರೋರ್ಗೆ ಎಲ್ರಿಗೂ ನಾನು ಜ್ಯೂಸ್ ಕೊಡ್ತಾ ಕಂಪ್ಲೀಟ್ಲಿ ಅದು ನನ್ನ ಕೆಲಸ ಆಗಿತ್ತು, ಟ್ರೀಟ್ ಮಾಡುವಂಥದ್ದು.
ರೂಮಲ್ಲೇ ಇಟ್ಟಿದ್ಲ ಮಗಳನ್ನ.
ಅವಳು ಆಚೆನೇ ಬರ್ತಿರ್ಲಿಲ್ಲ.
ನೀವು ಬಂದ್ಬಿಟ್ರಾ? ಅವರು ಬಂದ ಮೇಲೆ ಬಂದಿರಾ?
ಇಲ್ಲ, ಅವಾಗ ಎರಡು ಸಲ ಬಂದಿದ್ದೆ. ಇವಾಗ
ಆಕ್ಚುಲಿ ಇನ್ನೂ ಹೂವು ಮುಡ್ಸ್ಕೊಳ್ಬೇಕಾಗಿತ್ತು.
ತಿರುಗೋ.
ಸೊ ಸೇಮ್ ಭವಾನಿ.
ನಾವು ಹೆಣ್ಮಕ್ಳು ಫಂಕ್ಷನಲ್ಲಿ ಖುದ್ದಾಗಿ ಕುತ್ಕೊಂಡು ನಮಗೆ ಮೇಕಪ್ ಮಾಡ್ಕೊಳ್ಳೋ ಸಮಯ ಅಂತೂ ಖಂಡಿತವಾಗ್ಲೂ ಇರೋದಿಲ್ಲ. ಸೊ ಹಾಗಾಗಿ ಮೇಕಪ್ ಆರ್ಟಿಸ್ಟನ್ನು ಕಂಪಲ್ಸರಿ ಕರೆಸಿದ್ವಿ. ಸೊ ಇವರು ಅಂಜು ಅಕ್ಕ ಅಂತ ತುಂಬ ಚೆನ್ನಾಗಿ ಮಾಡ್ಕೊಡ್ತಾರೆ. ಆ್ಯಂಡ್ ನಿಮಗೆ ಗೊತ್ತಿರುತ್ತಾ, ಸೊ ಸ್ಫೂರ್ತಿಗೂ ಕೂಡ ಇವರು ಒಂದ್ಸಲ ಮೇಕಪ್ಪನ್ನು ಮಾಡಿಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ನನಗೆ ಜಸ್ಟ್ ಸ್ಯಾರಿ ಡ್ರಾಪಿಂಗ್ ಅಷ್ಟೇ. ಅಕ್ಕಗೆ, ಗಗನಾಗೆ ಆ್ಯಂಡ್ ಕೀರ್ತಿಗೆ, ದೀಕ್ಷಾಗೆ ಎಲ್ರಿಗೂ ಮೇಕಪ್, ಹೇರ್ ಸ್ಟೈಲ್ ಎಲ್ಲನೂ ಮಾಡಿಕೊಟ್ಟಿದ್ದು ಇವರೇ. ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರಲ್ವ. ಸೊ ನಿಮಗೆ ಏನಾದರೂ ಇವರನ್ನು ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ. ಸೊ ನಾನು ನಿಮಗೆ DM ಮಾಡ್ತೀನಿ, ಆಯಿತಾ? ಸೊ ಇನ್ನೂ ಶಾಸ್ತ್ರಕ್ಕೆ ಏನೇನು ಬೇಕೋ ಅದನ್ನು ಎಲ್ಲನೂ ಒಬ್ಬೊಬ್ಬರೇ ರಿಲೇಟಿವ್ಸ್ ಬರೋದಕ್ಕೆ ಶುರು ಆಯಿತು. ಸೊ ಇದೆಲ್ಲವೂ ಆಗ್ತಿರೋದು ಸುಮಾರು ಸಂಜೆ 4:30 ಆದಮೇಲೆ. ಅಮ್ಮ ಹಾಗೆ ನನ್ನ ಅಕ್ಕನ ರಿಲೇಟಿವ್ಸ್. ಸೊ ಈ ದೊಡ್ಡವರಿದ್ದಾಗ ಈ ಒಂದು ಶಾಸ್ತ್ರಗಳಿಗೆ ಅವ್ರಿಗೆ ಟೈಮ್ ಕೊಟ್ಬಿಡಬೇಕು. ನಿಮಗೆ ಏನು ಅನ್ಸುತ್ತೋ ಯಾವ ರೀತಿ ಮಾಡಬೇಕು ಅದೇ ರೀತಿ ಮಾಡಿ ಅಂತ. ಸೊ ಇದೆಷ್ಟೇ ತಗೊಂಬಂದಿದ್ದು. ಆ ತಟ್ಟೆಗಳು ಎತ್ಕೊಡಪ್ಪ, ಬ್ಯಾಕ್ ಡ್ರಾಪಲ್ಲಿರೋ ತಟ್ಟೆಗಳು ಎತ್ಕೊಡು.
ಅಲ್ಲಮ್ಮ, ಮನೇಲಿ ಮನೇಲಿ.
ಇಲ್ಲಿ ಸೋಕೇಶ್ ಒಳಗಡೆ ಇರೋದು ಎತ್ಕೊಡಪ್ಪು. ಈ ಸೋಕೇಶಲ್ಲಿ ಹಿಂದೆಗಡೆ ತಟ್ಟೆಗಳಿದೆ ನೋಡು, ಒಂದೇ ತರ.
ಅಮ್ಮ, ಅದು ಕೊಡು.
ಅವಳಿಗೆ ನನ್ನ ಹತ್ರ ಇರೋದು ಇದು ಕಪ್ಪದೊಂದೇ, ಅದನ್ನೇ ಇಡ್ತೀನಿ. ನಾನಂತೂ ಬುಡ್ಡುಯಿಂದ ಬೇಗ ರೆಡಿ ಆಗೋಕ್ಕೆ ಆಗಲೇ ಇಲ್ಲ. ಬಟ್ ಆದ್ರೂ ನಾನೇ ಫಸ್ಟ್ ರೆಡಿ ಆಗಿದ್ದು ಆಯಿತಾ. ಯಾಕಂದರೆ ನೀವು ನೋಡ್ತಿರ್ಬೋದು ಈಗ ನಂದು ಹೂವು ಮುಡ್ಸ್ಕೊಳ್ಳೋ ಹೇರ್ ಪಿನ್ ಎಸೆಯೋದು ಅಥವಾ ಏನಾದರೂ ಒಂದು ನನ್ನ ಕಾಸ್ಮೆಟಿಕ್ಸ್ ಎಸೆಯೋದು ತರಲೆ ಮಾಡ್ತಾನೆ ಇದ್ದ. ಬಟ್ ಹಾಗಾಗಿನೇ ನಾನು ಹಾಲಲ್ಲಿ ಬಂದುಬಿಟ್ಟು ರೆಡಿ ಆಗ್ತಾಯಿದ್ದೆ. Because ನಾನು ರೆಡಿ ಆಗ್ತಿದ್ರೆ ಯಾರಾದರೂ ಒಬ್ಬರು ಎಂಗೇಜ್ ಮಾಡ್ತಿದ್ರೆ ನಾನು ರೆಡಿ ಆಗ್ಬೋದು ಅಂತ. ಬಟ್ ಆದ್ರೂ ಸಿಕ್ಕಾಪಟ್ಟೆ ಅಳ್ತಿದ್ದ ಅವನು. Because ನಿದ್ದೆ ಕೂಡ ಬರ್ತಿತ್ತು ಅವನಿಗೆ. ಅವತ್ತಿನ ದಿನ ಪೂರ್ತಿ ಅವ್ನು ನಿದ್ದೆನೇ ಮಾಡಿರಲಿಲ್ಲ. ಅವರಪ್ಪ ಅಂತೂ ತುಂಬ ಅವನ್ನ ಹೊರಗಡೆ ಕರ್ಕೊಂಡು ಹೋಗೋದು, ಏನಾದರೂ ಕೊಡಿಸೋದು, ಬರೋದು ಅದನ್ನೇ ಮಾಡ್ತಿದ್ರು. ಬಟ್ ಎನಿವೇಸ್, ಎಲ್ಲರೂ ತುಂಬ ಜನ ಮನೇಲಿದ್ದಾಗ ಈ ಥರ ಮಕ್ಕಳಿಗಾಗೋದು ಸಹಜ ಅಲ್ಲ. ಇನ್ನು ಸಂಜೆ ಸುಮಾರು 5:30, 5:45ಗೆಲ್ಲನೂ ಅಕ್ಕ ಯಾರನ್ನೆಲ್ಲ ಇನ್ವೈಟ್ ಮಾಡಿದ್ದಾಳೆ ಅವ್ರಿಗೆಲ್ಲರೂ ಬರೋದಕ್ಕೆ ಶುರು ಮಾಡಿದ್ರು. ಸೊ ಇನ್ನು ಅವ್ರು ಬರೋಷ್ಟೊತ್ತಿಗೆ ನಾನು ದೀಪ ಎಲ್ಲ ಹಚ್ಚಿ ಪೂಜೆ ಮಾಡೋಣ, because ಅಂಟು ಮುಗಿದಿದೆ ಅಲ್ವಾ. ಸೊ 9 ದಿನಕ್ಕೆ ಹೊಸಲು ಪೂಜೆ ಕೂಡ ಆಗಿದೆ. ಬಟ್ ಆ ದಿನ ನಾನು ಇರಲಿಲ್ಲ. ಸೊ ಅದಾದಮೇಲೆ ಇದು 11 ದಿನಕ್ಕೆ ಶಾಸ್ತ್ರ ಮಾಡ್ತಿರೋದ್ರಿಂದ ಕಂಪ್ಲೀಟಾಗಿ ದೇವ್ರ ಮನೇಲಿ ದೀಪ ಹಚ್ಚಿ ಪೂಜೆ ಮಾಡಬೇಕಾಗತ್ತೆ. ಹಾಗಾಗಿ ಅದನ್ನೆಲ್ಲ ನಾನು ನೋಡ್ಕೋತಾ ಇದ್ದೀನಿ. ಆ್ಯಂಡ್ ಮತ್ತೆ ದೀಕ್ಷಾ ಕೈಲೂ ಕೂಡ ಮತ್ತೊಂದು ಸಲ ಪೂಜೆ ಮಾಡಿಸಿ ಅವಳನ್ನು ಕೂರಿಸುವಂಥ ಶಾಸ್ತ್ರ ಇರುತ್ತೆ. ತುಂಬ ಚಿಕ್ಕದಾಗಿ ಏನು ಇಷ್ಟೇನಾ ಅಂತ ಅನ್ನಿಸ್ಬಿಡ್ತು. ಆಮೇಲೆ ನನ್ನ ಭಾವನೆ ರಿಲೇಟಿವ್ಸ್ ಅವರು ಕೂಡ ಏನೇನೆಲ್ಲ ತೊಗೊಂಡು ಬಂದಿದ್ರು. ಸೊ ಅದನ್ನೆಲ್ಲನೂ ಪ್ಲೇಟ್ಸ್ ಆರ್ಗನೈಸ್ ಮಾಡ್ತಾ ಮಾಡ್ತಾ ಇನ್ನೊಂದು ಸ್ವಲ್ಪ ಜಾಸ್ತಿ ಐಟಮ್ಸ್ ಎಲ್ಲ ಕಾಣೋದಕ್ಕೆ ಶುರು ಆಯಿತು. ಸೊ ಫೈನಲಿ ಒಟ್ಟಾರೆ ಯಾವ ರೀತಿ ಎಲ್ಲ ಆರ್ಗನೈಸ್ ಮಾಡಿದ್ದಾರೆ ಅಂತ ನೀವು ನೋಡ್ತಿದ್ದೀರಲ್ಲ. ಆ್ಯಂಡ್ ಮತ್ತೊಂದು ಕಡೆ ಬಂದಾಗ ಇಲ್ಲಿ ಲಾಸ್ಟ್ ಟಚಪ್ ಅಂತ ಹೇಳಿ ಅದು ಇದು ಸಣ್ಣ ಪುಟ್ಟ ಕರೆಕ್ಷನ್ಸ್ ಎಲ್ಲನೂ ಕರೆಕ್ಟ್ ಮಾಡ್ಕೋತಾ ಇದ್ರು. ಗಗನದು ಒಂದು ಕಡೆ. ಆಮೇಲೆ ಅಕ್ಕದು ಇನ್ನೊಂದು ಮೇಯ್ನ್ ಏನಂತ ಹೇಳಿದ್ರೆ ಅವಳದು ನ್ಯೂ ಸ್ಯಾರಿ ಇತ್ತು. ಬಟ್ ಅಷ್ಟು ಹೆವಿ ಗ್ರ್ಯಾಂಡ್ ಸ್ಯಾರಿ ಬಂದು ಮತ್ತೆ ಈ ಒಂದು ಫಂಕ್ಷನ್ಗೆ ರೀವೇರ್ ಮಾಡೋದು ಅವಳಿಗೆ ಇಷ್ಟ ಆಗಲಿಲ್ಲ. ಸೊ ಹಾಗಾಗಿ ಅವಳು ಓಲ್ಡ್ ಸ್ಯಾರಿನೇ ವೇರ್ ಮಾಡಿದ್ದು. ಬಟ್ ಆ್ಯಂಡ್ ಅವಳ ಫೇವ್ರೇಟ್ ಸ್ಯಾರಿ ಕೂಡ ಹೌದು. ಸೊ ನೋಡಿ ಟೋಟಲಿ ದೀಕ್ಷಾ ಯಾವ ರೀತಿ ಕಾಣಿಸ್ತಿದ್ದಾಳೆ, ತುಂಬ ಬ್ಯೂಟಿಫುಲ್ಲಾಗಿ ಮುದ್ದಾಗಿ ಕಾಣಿಸ್ತಿದ್ದಾಳಲ್ಲ. ಸೊ ನಿಮಗೂ ಕೂಡ ಏನು ಅನಿಸ್ತು, ಇಷ್ಟ ಆಯಿತಾ? ಜೊತೆಗೆ ಬ್ಲೆಸ್ ಮಾಡೋದನ್ನು ಮರಿಬೇಡಿ. ಚೆನ್ನಾಗಿ ಬರ್ತಿದ್ಯಾ?
ತಾತ ಹಾಯ್ ಮಾಡು.
ಶಾಸ್ತ್ರ ಶುರು ಆಗೋಕ್ಕೆ ಮುಂಚೆನೇ ಭಾವ ಆ್ಯಂಡ್ ರಾಜು ಇಬ್ಬರು ಹೋಗಿ ದೀಕ್ಷಾಗೆ ತನಿಷ್ಕಿಂದ ಈ ಒಂದು ಗೋಲ್ಡ್ ಬ್ರಾಸ್ಲೆಟನ್ನು ತೊಗೊಂಡು ಬಂದಿದ್ರು. ಸೊ ಸರ್ಪ್ರೈಸಿಂಗ್ಲಿ ಸೊ ನಮಗೆ ತೋರಿಸ್ತಾ ಇದ್ರು, ನೋಡಿ ಮಾ ಚೆನ್ನಾಗಿದೆಯಾ ಅಂತ. ಸೊ ನಾನು ನನ್ನ ಅಕ್ಕ ರಾಜು ಎಲ್ಲ ನೋಡ್ತಾ ಇದ್ವಿ. ಸೊ ನಾವೇ ಇದನ್ನು ಗಿಫ್ಟಾಗಿ ಕೊಟ್ಬಿಡೋಣ ಅಂತೆಲ್ಲ ಜೋಕಿಂಗ್ ಮಾಡಿಕೊಂಡು ನೋಡ್ತಾ ಇದ್ವಿ. ಬಟ್ ತುಂಬ ಚೆನ್ನಾಗಿತ್ತು. ಸೊ ಟೋಟಲ್ ಕಾಸ್ಟ್ ಬಂದು 75,000 ಆಗಿತ್ತು ಈ ಒಂದು ಬ್ರಾಸ್ಲೆಟ್ಗೆ. ಸೊ ನಾನು ಮತ್ತೊಂದು ಸಲ ಯಾವಾಗಲಾದರೂ ಅಕ್ಕ ಮನೆಗೆ ಹೋದಾಗ ಡೆಫಿನೆಟ್ಲಿ ತೋರಿಸ್ತೀನಿ. ಈ ಒಂದು ಹರಿಬರಿಲಿ ನಾನು ಅದ್ರದ್ದು ಪಿಕ್ ಕೂಡ ತೊಗೊಳೋದು ಮರ್ತೋದೆ. ದೀಪ ಹಚ್ಚು, ಕಡ್ಡಿ ಹಚ್ಚು ಮಾಡೆ.
ಫೋನ್ ಕೊಡ ನಿಂದು, ಅಪ್ಪ ಕೊಡ್ತೀನಿ.
ಅಂಕಲ್ನ ಕರಿ.
ಅಂಕಲ್.
ಈ ಕಡೆ ಮಾಡು, ಈ ಕಡೆ ದೇವ್ರಿಗೆ ತೋರಿಸು.
ಅಂಕಲ್.
ನಮಸ್ಕಾರ. ಅಲ್ಲಿ ಕಡ್ಡಿ ಹಚ್ಚಿ ಇಕ್ಬಿಡು.
ಕೊಡಿ ದೀಕ್ಷಾ, ಹೋಗಿ ಅಜ್ಜಿ ತಾತಗೆ ನಮಸ್ಕಾರ ಮಾಡು.
ಯಪ್ಪ ಹಿಂಗ್ ಬಾ, ನೀವು ಇಟ್ಕೊಳ್ರಿ. ನಮಸ್ಕಾರ ಮಾಡ್ಬಿಟ್ಟ ಹೋಗ್ತಾಳೆ ಬಮ್ಮ. ಅಮ್ಮ ಎದ್ದು. ದೇವ್ರಿಗೆ ಪೂಜೆ ಮಾಡಿ ಅಪ್ಪ ಅಮ್ಮಗೆ ನಮಸ್ಕಾರ ಮಾಡಿಕೊಂಡು ದೊಡ್ಡೋರ್ ಕಾಲ್ಗೂ ಕೂಡ ನಮಸ್ಕಾರ ಮಾಡಿಕೊಂಡು ಇನ್ನೇನು ಶಾಸ್ತ್ರನ ಶುರು ಮಾಡಿದ್ವಿ ನಾವು. ಇದೆಲ್ಲವೂ ಶುರು ಆಗೋಷ್ಟೊತ್ತಲ್ಲಿ ಸಂಜೆ 6:15 ಆಗೋಗಿತ್ತು. ಈ ಒಂದು ಶಾಸ್ತ್ರದಲ್ಲಿ ಎಸ್ಪೆಷಲಿ ಹೆಣ್ಣು ಮೈನೆ ಇರಿದಾಗ, ಅಂದರೆ ಹಾಫ್ ಸ್ಯಾರಿ ಫಂಕ್ಷನಲ್ಲಿ ಸೋದ್ರ ಮಾವ ಅಂತ ಯಾರಿರ್ತಾರೆ ಅವ್ರ ಮೂಲಕ ಈ ಒಂದು ಶಾಸ್ತ್ರನ ಶುರು ಮಾಡೋದು ತುಂಬಾ ಉತ್ತಮ ಆ್ಯಂಡ್ ಒಳ್ಳೆಯದು ಸಹ. ಸೊ ಈಗ ಇವ್ರು ಬಂದ್ಬಿಟ್ಟು ನನ್ನ ಭಾವನ ಅಕ್ಕನ ಮಗ ಆ್ಯಂಡ್ ಇವ್ರಿಗೂ ಕೂಡ ಮ್ಯಾರೇಜ್ ಆಗಿದೆ. ಬಟ್ ಶಾಸ್ತ್ರನ ಅಚ್ಚುಕಟ್ಟಾಗಿ ಮಾಡ್ತಿದ್ದಾರೆ. ಆ್ಯಂಡ್ ಗಗನಗೂ ಕೂಡ ಇವರೇ ಶಾಸ್ತ್ರನ ಮಾಡಿದ್ದು. ನಮ್ದಂತೂ ಮಿಡಲಲ್ಲಿ ಇನ್ನೂ ಕರೆಕ್ಷನ್ಸ್ ಸಣ್ಣ ಪುಟ್ಟ ಅದು ಇದು ಇದು ಸರಿ ಇಲ್ಲ ಅದು ಸರಿ ಇಲ್ಲ ಅಂತ ನಡೀತಾನೆ ಇತ್ತು. ಪಾಪ ಅಂಜು ಅಕ್ಕ ತುಂಬ ಪೇಷನ್ಸಿಂದ ನಮ್ಗೆ ಎಲ್ರಿಗೂ ಎಲ್ಲನೂ ಕರೆಕ್ಟ್ ಮಾಡ್ಕೊಡ್ತಾ ಇದ್ರು. Thank you so much Anju ಅಕ್ಕ, ವಿಡಿಯೋ ನೋಡ್ತಿದ್ರೆ. ಆ್ಯಂಡ್ ನೀವು ಕೂಡ ಬೆಸ್ಟ್ ಅಫೋರ್ಡಬಲ್ ರೀಸನಬಲ್ ಪ್ರೈಸ್ಗೆ ನಿಮ್ಗೆ ಎಲ್ಲ ತರಹದ ಮೇಕಪ್ ಕೂಡ ಇವ್ರ ಹತ್ರ ಅವೈಲೇಬಲ್ ಇದೆ. ಡೆಫಿನೆಟ್ಲಿ ಕಾಂಟ್ಯಾಕ್ಟ್ ಮಾಡಿ ಆಯಿತಾ. ಆ್ಯಂಡ್ ಇನ್ನು ಶಾಸ್ತ್ರ ಶುರು ಆಗ್ತಿದೆ, ನೀವು ನೋಡ್ತಿರ್ಬೋದು. ಒಬ್ಬೊಬ್ಬರೇ ಅವಳಿಗೆ ಬ್ಲೆಸ್ಸಿಂಗನ್ನು ಮಾಡಿ ಗಿಫ್ಟನ್ನು ಕೊಡ್ತಾ ಇದ್ದಾರೆ.
ಮುಖದಲ್ಲಿ ಸ್ಮೆಲ್ ಮೇಡಮ್ ಅವರೇ.
ನಂಗೊಂದು ಸ್ವಲ್ಪ ಕೊಡ. ಸರಿ ಕೊಡು.
ಕುಡಿ.
Thank you.
Juice ಕುಡಿದ್ರೆ ಊಟ ಮಾಡಕ್ಕಾಗಲ್ಲ ಸುಮ್ಮನೆ.
ಊಟ ಮಾಡಲ್ಲಮ್ಮ.
ಬನ್ನಿ ಬನ್ನಿ.
ಇದೈತೆ ಸ್ಪ್ರೈಟ್.
ಇನ್ನು ಊಟನೂ ಅಷ್ಟೇ 10ರಿಂದ 12 ವೆರೈಟಿ ಇತ್ತು, ಇನ್ಕ್ಲೂಡ್ ಪಲ್ಯಗಳೆಲ್ಲ. ಆ್ಯಂಡ್ ಒಬ್ಬಟ್ಟು ಕೂಡ ಮಾಡಿಸಿದ್ರು, ತುಂಬ ಚೆನ್ನಾಗಿತ್ತು ಒಬ್ಬಟ್ಟು, ಕಾಯಿ ಒಬ್ಬಟ್ಟು ಥರ. ತುಂಬ ಜನ ಕೂಡ ಇಷ್ಟಪಟ್ಟರು. ಬಟ್ ಒಂದು ಮಿಸ್ಸಿಂಗ್ ಏನಂತ ಹೇಳಿದ್ರೆ ಅಲ್ಲಿ ಪವರ್ ಕರೆಕ್ಟಾಗಿ ಫಿಕ್ಸ್ ಮಾಡಿರಲಿಲ್ಲ. ಒಂದೇ ಒಂದು ಲೈಕ್ LED bulb ಥರ ಹಾಕಿ ಬಿಟ್ಟಿದ್ರು. ಸೊ ಅದೊಂದು ಮಿಸ್ಟೇಕ್ ಇತ್ತು. ಬಟ್ ಎಲ್ಲರೂ ತುಂಬ ಚೆನ್ನಾಗಿದೆ ಊಟ ಅಂತ ಹೇಳಿದರು. ಅದೇ ಅಲ್ವಾ ಬೇಕಾಗಿರೋದು. ವಿಶ್ ಮಾಡೋದಕ್ಕೆ ನಾವು ಕರಿತೀವಿ, ಬಟ್ ಅವರು ತೃಪ್ತಿಯಾಗಿ ಹೋಗ್ಬೇಕಂದ್ರೆ ಊಟ ಕೂಡ ಚೆನ್ನಾಗಿ ಮಾಡಿಸಿ ಅವರನ್ನು ಪ್ರೀತಿಯಿಂದ ನೋಡಿ ಕಳಿಸೋದು ಕೂಡ ತುಂಬಾ ಮುಖ್ಯ.
ಹಾಕಿ ಅಣ್ಣ, ಹಾಕಿ ನೋಡಿ. ಡೌನ್ ಮಾಡಿ, ಕೈ ಒಂಚೂರು ಡೌನ್ ಮಾಡಿ. ಹಾಂ ಸರ್, ಹಾಂ, ಇಲ್ಲಿ ನೋಡಿ. ಹತ್ರ ಬನ್ನಿ ಮೇಡಮ್ ಒಂದು ಸ್ವಲ್ಪ. ನೋಡಿ, ಕ್ಯಾಮ್ರಾ ಕಡೆ ನೋಡಿ.
ನೋಡಿ, ಭಾವ ಪ್ರೀತಿಯಿಂದ ಅವ್ರ ಮಗಳಿಗೆ ಬ್ರಾಸ್ಲೆಟನ್ನು ಕೊಟ್ಟು ವಿಶ್ ಮಾಡ್ತಿದ್ದಾರೆ.
ಸೀರೆ ನೋಡ್ತಾ ಇದ್ದೀನಿ ನಾನು.
ಚೆನ್ನಾಗಿ ಕಾಣಿಸ್ತದಲ್ಲ? ಚೆನ್ನಾಗಿ ಕಾಣಿಸ್ತದಲ್ಲ?
ಕ್ಯಾಮ್ರಾ ನೋಡಿ. Okay, ready ready, smile, camera ನೋಡಿ. Okay, one more ready. ಕೈ ಫ್ರೀ ಬಿಡಿ ಸರ್. ಕ್ಯಾಮ್ರಾ ನೋಡಿ, ರೆಡಿ, ಸ್ಮೈಲ್.
ನನ್ನ ಸೆಕೆಂಡ್ ಅಕ್ಕ ಬೆಳ್ಳಿ ಕಾಲು ಚೈನನ್ನು ತಂದಿದ್ಲು. ಸೊ ಅದನ್ನು ಪ್ರೆಸೆಂಟ್ ಮಾಡಿದ್ಲು. ದೀಕ್ಷೆಗೆ ಅಲ್ಲೇ ವೇರ್ ಮಾಡ್ತೀನಿ ಅಂತ ಹೇಳಿಬಿಟ್ಟು ಕಾಲಿಗೆ ಹಾಕ್ತಾಯಿದ್ಲು. ಮತ್ತೊಂದು ಕಡೆ ಅಮ್ಮ ರೂಮಲ್ಲಿ ಬಂದವ್ರಿಗೆಲ್ಲನೂ ಕುಂಕುಮ ಕೊಟ್ಟು ಕಳಿಸ್ತಾ ಇದ್ರು. ಸೊ ಇದೆಲ್ಲನೂ ನೋಡೋದಕ್ಕೆ ಮನೇಲಿ ಒಂದು ರೀತಿ ಕಂಪ್ಲೀಟ್ ಹಬ್ಬ ಥರ ಇತ್ತು. ಅಷ್ಟು ಜನಗಳ ಮಧ್ಯೆ ಒಟ್ಟಾರೆ ಎಲ್ಲರೂ ಮತ್ತೊಂದು ಸಲ ನೋಡಿದ್ದು. ಆ್ಯಂಡ್ ಇವ್ರನ್ನೆಲ್ಲ ನಾವು ಮಿಸ್ ಮಾಡ್ಕೊಂಡ್ವಿ. ಶೈಲಕ್ಕ ಮನೆ ಗೃಹ ಪ್ರವೇಶದಲ್ಲಿ ಇವ್ರನ್ನೂ ಕೂಡ ಇನ್ವೈಟ್ ಮಾಡಿದ್ಲು. ಬಟ್ ಎಲ್ರಿಗೂ ಬರುವಂತಹ ಸಮಯ ಖಂಡಿತವಾಗ್ಲೂ ಇರೋದಿಲ್ವ, ಏನಾದರೂ ಒಂದು ನಾನಾ ಕಾರಣ ಇರುತ್ತೆ. ಸೊ ಅದರಿಂದ ಮಿಸ್ ಮಾಡ್ಕೊಂಡ್ವಿ. ಬಟ್ ಇಲ್ಲಿ ಎಲ್ಲರೂ ಮೀಟ್ ಮಾಡಿದ್ದು ನೋಡಿದ್ದು ಸಿಕ್ಕಾಪಟ್ಟೆ ಖುಷಿ ಆಯಿತು. ಆ್ಯಂಡ್ ಫೈನಲಿ ನಾವು ಕೂಡ ದೀಕ್ಷಾಗೆ ನಾನು ಆ್ಯಕ್ಚುಲಿ ಹೇಳ್ದಾಗೆ ಯಾವುದೇ ರೀತಿ ಏನು ಗೋಲ್ಡ್ ಆಗಲಿ ಬೆಳ್ಳಿ ಆಗಲಿ ಗಿಫ್ಟ್ ಮಾಡಿರಲಿಲ್ಲ. ಅವ್ಳಿಗೆ ಇಷ್ಟ ಆಗುವಂತಹ ಪ್ಯಾಂಟಲೂನಾಸಲ್ಲಿ ಹೋಗಿ ಡ್ರೆಸ್ ತೊಗೊಂಡು ಬಂದು ಗಿಫ್ಟನ್ನು ಮಾಡಿದ್ವಿ. ಮನೆಗೆ ಬಂದಾಗ ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ಅವಳಿಗೆ ಪ್ರೀತಿಯಿಂದ ಏನಾದರೂ ಒಂದು ಉಡುಗೊರೆ ಕೊಟ್ಟು ಕಳಿಸ್ಬೇಕು ಅಂತ ನಾನು ರಾಜು ಪ್ಲ್ಯಾನ್ ಮಾಡಿದ್ವಿ, ಆಯಿತಾ. ಸೊ ಆಫ್ಟರ್ ನಾವು ಊಟ ಮಾಡೋಷ್ಟೊತ್ತಿಗೆ ಬರೋಷ್ಟೊತ್ತಲ್ಲಿ 9:15 ಆಗೋಗಿತ್ತು. ಸ್ವಲ್ಪ ತಿಂದು ಆಮೇಲೆ ರೆಸ್ಟ್ ಮಾಡಿ, ಸೊ ದೀಕ್ಷಾಗೂ ಕೂಡ ಕಂಪ್ಲೀಟ್ ಟಯರ್ಡ್ ಆಗೋಗಿತ್ತು. ಬಟ್ ಏನಂದರೆ ಕೊನೆಯ ಆರತಿ ತೆಗಿಯೋವರೆಗೂ ಹೊರಗಡೆ ಹೋಗಬಾರ್ದು ಅಂತಿರುತ್ತಲ್ವ. ಸೊ ಹಾಗಾಗಿ ಅವಳು ಅಕ್ಕ I'm hungry I'm hungry hungry ಅಂತ ಹೇಳ್ತಾನೆ ಇದ್ಲು.
ಏ ಪಾಪ ಅವ್ರಿಗೆ ಗೊತ್ತೇ. ಆಂಟಿ ಬರೀ ಕೋರಸ್ ಕೊಡ್ತವ್ರೆ. ನಿದ್ದೆ ಮಾಡ್ತಾ ಇದ್ದೀರಾ ಆಂಟಿ?
ಆ ಆಂಟಿ ನಿದ್ದೆ ಮಾಡ್ತಿದ್ರು.
ನಂದು ಎಡಿಟ್ ಮಾಡ್ಬಿಟ್ಟು.
ದ್ರಾಕ್ಷೆಯವನ ದ್ರಾಕ್ಷೆಯ ದ್ರಾಕ್ಷೆಯವನ ಕೋಗಿ ದ್ರಾಕ್ಷೆಯ ಹಣ್ಣು ತಂದು ಹಣ್ಣು ಚೆಂಡಾಡೋಣ ಬಾ ಬಾ ಬಾ.
ಸುಮ್ಮನೆ ಇನ್ಮೇಲೆ ಎಗರ್ಸೋದಿದ್ದೀನಿ.
ರೂಢಿ ನಮಗೆ ಬರಕಿಲ್ಲ ಬೇಡಿ ಕೊಂಡಾಡೋಣ ಬಾ ಬಾ ಬಾ.
ಎಲ್ಲ ನೋಡಿಲ್ಲ ಸಿಂಗರ್ ಒಬ್ರು ಸುಬ್ಲಕ್ಷ್ಮಿ, ಒಬ್ರು ಎಸ್ ಜಾನಕಿ.
ಸೇಬೆಯ ತೋಟಕ್ಕೋಗಿ ಸೇಬೆಯ ಹಣ್ಣು ತಂದು ಹಣ್ಣು ಮಾತೆಗೆ ಸೀತೆಗೆ ಮಾತೆಗೆ ಗಂಗಿಗೆ ಗೌರಿಗೆ ಗಜನಿಗೆ ಜಯ ಮಂಗಳೋ ರಾಮ ಶುಭ ಮಂಗಳೋ. ಬಸರಪ್ಪ ಮಾಡಿಕೊಟ್ಟೆ, ಬಸರಪ್ಪ ಮಾಡಿಕೊಟ್ಟೆ, ಬಸವಣ್ಣ ಬಸವಣ್ಣ ಬೆಂಗಳೂರು ಕರಗವನ್ನು ಮೆರೆದು ಬಂದವಳೆ.
ಸ್ಪೆಷಲ್ ವಿಷಯ ಏನು ಅಂತ ಹೇಳಿದ್ರೆ, ಅಂಜು ಅಕ್ಕಗೆ 7 ಮಂತ್ ರನ್ನಿಂಗಲ್ಲಿದೆ. ಸೊ ಪ್ರೆಗ್ನೆಂಟ್ ಅವರು. ಸೊ ಹಾಗಾಗಿ ಶಾಸ್ತ್ರದಲ್ಲಿ ಶಾಸ್ತ್ರ ಆಗೋಗ್ಲಿ ಆ್ಯಂಡ್ ಇನ್ನೇನು ಅವ್ರು ಅವ್ರ ಅಮ್ಮ ಮನೆಗೂ ಕೂಡ ಹೋಗಬೇಕಾಗಿರುತ್ತೆ. ಸೊ ಹಾಗಾಗಿ ಎಲ್ಲರೂ ಆ್ಯಂಡ್ ನನ್ನ ಅಕ್ಕ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಸೇರಿ ಅವ್ರಿಗೂ ಕೂಡ ಮಡಲ್ ತುಂಬಿ ಅರ್ಶಿನ ಕುಂಕುಮ ಶಾಸ್ತ್ರನ ಮತ್ತೆ ಒಂದು 10:30 ಆದಮೇಲೆ ಈ ಒಂದು ಶಾಸ್ತ್ರನ ಮಾಡ್ತಾಯಿದ್ರು. ನಾವು ಹೆಣ್ಮಕ್ಳೆಲ್ಲ ಅಂದರೆ ಹಾಗೆ ಅಲ್ವಾ, ಸಿಕ್ಕಾಪಟ್ಟೆ ಎನರ್ಜೆಟಿಕ್ ಆ್ಯಂಡ್ ಸಿಕ್ಕಾಪಟ್ಟೆ ಎಂಥೂಸಿಯಾಸ್ಟಿಕ್ ಆಗಿರ್ತೀವಿ. ಏನೇ ಒಂದು ಶಾಸ್ತ್ರ ಆಗಿರ್ಬೋದು, ಫಂಕ್ಷನ್ ಆಗಿರ್ಬೋದು, ಕೊನೆವರೆಗೂ ಇರಬೇಕು ಅನ್ನೋ ಆಸೆ. ನೀವು ನೋಡ್ತಾ ಇರ್ಬೋದು, ಯಾರೂ ಕೂಡ ಹೋಗಿರಲಿಲ್ಲ ಮನೆಗೆ. ಎಲ್ಲರೂ ಕೂಡ ಟಿಲ್ ಒಂದು ಮಧ್ಯರಾತ್ರಿ 12ರಿಂದ 1 ಗಂಟೆವರೆಗೂ ಕೂಡ ಅಕ್ಕನ ಮನೇಲಿ ಇದೇ ರೀತಿ ಜನ ಇದ್ದರು.
ಓಕೆ ಫ್ರೆಂಡ್ಸ್, ಇವತ್ತಿನ beautiful vlog and full entertainment and ಎಷ್ಟೊಂದು ಶಾಸ್ತ್ರಗಳು, ಎಷ್ಟೊಂದು ಫ್ಯಾಮಿಲಿ ಮೆಂಬರ್ಸ್, ಹಾಗೆ ಆ್ಯಂಡ್ ದೀಕ್ಷಾ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು. ಒಟ್ಟಾರೆ ಈ ಒಂದು ಫ್ಯಾಮಿಲಿ ಎಂಟರ್ಟೈನಿಂಗ್ ಆ್ಯಂಡ್ ಕಂಪ್ಲೀಟ್ ಈ ಒಂದು ಬ್ಯೂಟಿಫುಲ್ ಹಾಫ್ ಸ್ಯಾರಿ ಫಂಕ್ಷನ್ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಆ್ಯಂಡ್ ನಿಮಗೂ ಕೂಡ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ಆ್ಯಂಡ್ ಇಷ್ಟವಾದಲ್ಲಿ ಗೊತ್ತಲ್ಲ, do hit like, share, comment and subscribe to my channel, ಆಯಿತಾ? ಮತ್ತೆ ಸಿಗ್ತೀನಿ ಮತ್ತೊಂದು ಕಲರ್ಫುಲ್ ವೀಡಿಯೋದಲ್ಲಿ. So then take care, miss me and bless me, lots of love you all. Tata, take care, bye. And comment ಮಾಡಿ ಆಯಿತಾ, ಯಾರ್ದು ಲುಕ್ ತುಂಬ ಚೆನ್ನಾಗಿ ಇಷ್ಟ ಆಯಿತು ಅಂತ. ಆ್ಯಂಡ್ ನೋಡಿ ನಮ್ಮ ಮೆಹಂದಿ ಎಲ್ಲ ಯಾವ ಥರ ಅಂಟಿದೆ ಅಂತ. ಆ್ಯಕ್ಚುಲಿ ಅವಳದು ಕರಾಚಿ, ಕರಾಚಿ ಅಲ್ಲ, ಕರಾಚಿ, ನಂದು ಸಿಂಗ್. ಸೊ ನಂಗೆ ಆ್ಯಕ್ಚುಲಿ ಇದೇ ಇಷ್ಟ.
ಕರಾಚಿ ಇಲ್ಲ, ಕ್ರಾಚಿ.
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 ಸೊ ನನಗೆ ನಾಳೆ ಇನ್ನೂ ಚೆನ್ನಾಗಿ ಡಾರ್ಕ್ ಗಂಟೆ ಚೆನ್ನಾಗಿರುತ್ತೆ.
ಇದು ಸಿಂಗ್ ಆಕ್ಚುಲಿ.
Yes, okay, bye.